ಎಷ್ಟೊತ್ತಿಗೆ ಬರೋದು? ಅದ್ರಲ್ಲಿ ನೀರ್ ಬಾಟ್ಲು, ಡೈಪರು, ಪ್ಯಾಂಟ್ ಎಲ್ಲ ಐತೆ. ಡೈಪರ್ ಹಾಕಂಗಿದ್ರೆ ಹಾಕ್ಬಿಡು ಸ್ಕೂಲ್ಗೆ ಈಗಲೇ. ಸರಿ ಬಾ, ರೋಡ್ ಕ್ರಾಸ್ ಮಾಡೋಣ. ನಾನು ಆ ಕಡೆ ಹೋಗ್ಬೇಕಲ್ಲ ಬಸ್ಗೆ. ಮೋನಿ ಬಾಯ್.
ಹಾಯ್ ಎಲ್ರಿಗೂ, welcome back to my YouTube channel. ಅಮ್ಮ ಮನೆ ಹತ್ರ ಮೋನಿನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. ಹಾಗೆ ಅವಳಿಗೆ ನೋಡದೇ ಇರೋ ಥರ ವಾಪಸ್ ನಾನು ರಿಟರ್ನ್ ಮನೆಗೆ ಬಂದುಬಿಟ್ಟೆ. ಸ್ವಲ್ಪ ಮನೇಲಿ ಕೆಲಸ ಇತ್ತು, ಪೂಜೆ ಎಲ್ಲ ಮಾಡಬೇಕಾಗಿತ್ತು. ತುಂಬ ದಿವಸದಿಂದ ಪೆಂಡಿಂಗ್ ಇತ್ತು ಕೆಲವೊಂದು ಕೆಲಸಗಳು, ಅದನ್ನೆಲ್ಲ ಮುಗಿಸ್ಕೊಂಬಿಡೋಣ, ಮತ್ತು ಸಾಯಂಕಾಲ ಸಂತೋಷ್ ಜೊತೆ ಹೋಗಿ ಮೋನಿನ ಕರ್ಕೊಂಬರೋಣ ಅಂತ ಅಂದ್ಕೊಂಡೆ. ಇನ್ನು ಬೆಳಗ್ಗೆನೇ ದಿನ ಕರ್ಕೊಂಡೋಗಿ ಮೋನಿನ ಅಮ್ಮ ಮನೆ ಹತ್ರ ಬಿಡ್ತೀನಿ ಅಂತ ಅಂದರು ಇವರು. ಸರಿ, ದಿನ ಕರ್ಕೊಂಡೋಗಿ ಅಲ್ಲಿ ಬಿಟ್ಟರೆ ಇನ್ನು ಸಾಯಂಕಾಲ ಐದು ಗಂಟೆ ಆರು ಗಂಟೆ ಮೇಲೆ ಅವಳನ್ನ ಕರ್ಕೊಂಬರೋದು. ಅಷ್ಟೊತ್ತು ತನಕ ನಾನು ಒಬ್ಬಳೇ ತಾನೇ ಏನು ಮಾಡಲಿ, ನಾನು ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂಥೇಳಿ ಒಂದು ಎರಡು ಮೂರು ಕಡೆ ಹುಡುಕ್ದೆ. ಒಂದು ಕಡೆ ನನಗೆ ವೀಕ್ ಆಫು ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಅವರು ಕೂಡ ಮಂಡೆಯಿಂದನೇ ಬನ್ನಿ ಅಂತ ಕೂಡ ಹೇಳಿದ್ರು. ಸರಿ ಆಯಿತು ಅಂತ ಎಲ್ಲ ಒಪ್ಕೊಂಬಿಟ್ಟೆ. ಬಟ್ ಆದರೂ ಒಂದು ಸ್ವಲ್ಪ ಮೂರು ವರ್ಷ ಆದಮೇಲೆ ನಾನು ಮತ್ತೆ ಒಂದು ಪಾಪನ ಬಿಟ್ಬಿಟ್ಟು ಹೋಗಬೇಕು ಅಂದರೆ ಸ್ವಲ್ಪ ಭಯ ಅಂತ ಅನ್ನಿಸ್ತಾ ಇದೆ ಎಲ್ಲೋ ಒಂದು ಕಡೆ. ಅದಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೆ, ಹೋಗ್ಬೋದಾ, ಲೈಕ್ ಅವಳನ್ನ ಅಲ್ಲಿ ಇಲ್ಲಿ ಬಿಟ್ಬಿಟ್ಟು ಅವಳನ್ನ ಏನಾದರೂ ತುಂಬ ಮಿಸ್ ಮಾಡ್ಕೋತಾಳಾ ಅಂತ ಎಲ್ಲ ಸ್ವಲ್ಪ ಭಯ, ಟೆನ್ಷನ್ಸ್ ಜಾಸ್ತಿನೇ ಇತ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ದೇವ್ರನ್ನೇ ಕೇಳಿಬಿಡೋಣ ಅಂತ ಹೇಳಿ ದೇವ್ರ ಹತ್ರ ಪ್ರಸಾದ ಕೇಳಿದೆ. ಹೂ ಪ್ರಸಾದ ಕೊಡಿ, ಇಲ್ಲ ಕೆಲ್ಸಕ್ಕೆ ಹೋಗು ಪರವಾಗಿಲ್ಲ ಅನ್ನೋ ಥರ ಇದ್ದರೆ ಹೂ ಹೂ ಪ್ರಸಾದ ಕೊಡಿ, ಇಲ್ಲ ಬೇಡ ಹೋಗಬೇಡ ಅಂದರೆ ಹೂ ಪ್ರಸಾದ ಕೊಡಬೇಡಿ ಅಂತ. ಇದೇ ಮೊದಲನೇ ಸಲ ನಾನು ಮನೇಲೇ ಕೇಳಿದ್ದು, ಇದಕ್ಕೆ ಮುಂಚೆ ನಾನು ಕೇಳಿರಲಿಲ್ಲ. ಏನೋ ಇವತ್ತು ಒಂದು ಸ್ವಲ್ಪ ಯಾಕೆ ಯಾಕೆ ಕೇಳಬಾರ್ದು, ಭಕ್ತಿಯಿಂದ ಕೇಳಿದ್ರೆ ಕೊಟ್ಟೆ ಕೊಡ್ತಾನೆ ಅಂತ ಒಂದು ನಂಬಿಕೆ ಮೇಲೆ ಕೇಳಿದೆ, ಕೊಡ್ಬೋದು ಅಂತಲೇ ಅಂದ್ಕೊಂಡಿದ್ದೆ. ಅದೇ ಥರ ನನಗೆ ಹೂ ಪ್ರಸಾದ ಕೂಡ ಕೊಟ್ಟರು. ಸರಿ, ಇನ್ನೇನು ಎಲ್ಲ ಓಕೆ ಅನ್ನೋ ಥರನೇ ಇದೆ, ಹೋಗೋಣ ಅಂತ ನಾನು ಅಂದ್ಕೊಂಡೆ, ಕೆಲಸಕ್ಕೆಲ್ಲ ಜಾಯ್ನ್ ಆಗೋಣ ಅಂತ ಹೇಳಿ. ಬಟ್ ಅದಾದಮೇಲೆ ಅವ್ರೇನು ಆಫರ್ ಲೆಟರ್ ಕೊಟ್ಟಿದ್ದರು, ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ನನಗೆ ಇಷ್ಟ ಆಗಲಿಲ್ಲ. ಸೊ ನಾನು ಅದಕ್ಕೆ ತಿರ್ಗಾ ಇಲ್ಲ, ನಾನು ಬರೋದಿಲ್ಲ, ನನಗೆ ಹೋಗೋದೋ ಬೇಡವೋ ಈ ಥರ ಫ್ಲಕ್ಚುಯೇಷನ್ನೇ ಜಾಸ್ತಿ ಇತ್ತು. ಇಲ್ಲ ನಾನು ಮತ್ತೆ ಬರಲ್ಲ ಅಂತ ಅಂದೆ. ಆದ್ರೂ ಅವರೇ ಪಾಪ ಮತ್ತೆ ಕನ್ ಕನ್ವಿನ್ಸ್ ಮಾಡಿ, ಇಲ್ಲ ಎಲ್ಲ ಸ್ವಲ್ಪ ಚೇಂಜಸ್ ಮಾಡ್ತೀನಿ, ನಿಮ್ಗೆ ಯಾವ ಥರ ಕಂಫರ್ಟಬಲ್ ಇದೆ ಹೇಳಿ ಅದೇ ಥರ ಮಾಡಿಕೊಡ್ತೀನಿ ಅಂದರು. ಅವರು ಇಷ್ಟೊಂದು ಪಾಪ ಏನು ಅಂತಾರೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ, ಅವ್ರಿಗೂ ತುಂಬಾ ನೀಡಿದೆ. ಸರಿ, ಇಷ್ಟೊಂದು ಕೇಳ್ಕೊತಿದ್ದೀರಲ್ಲ, ಒಂದು ಟ್ರೈ ಆದರೂ ಮಾಡೋಣ ಅಂತ ಹೇಳಿ ಬುಧವಾರದಿಂದ ನಾನು ಜಾಬ್ಗೆ ಬರ್ತೀನಿ ಅಂತ ಹೇಳಿದೆ.
ಸೊ ಸಂತೋಷ್ಗೆ ಅವ್ರಿಗೂ ಏನಂತ ಇಷ್ಟ ಇಲ್ಲ ಹೋಗೋದು. ಅವರು ನಿನ್ನಿಷ್ಟ ಆದರೆ ಹೋಗು, ಇಲ್ಲ ಅಂದರೆ ಬೇಡ ಅಂತಲೇ ಅಂತ ಇದ್ದಾರೆ. ಸೊ ನೋಡಬೇಕು ನಾನು ಏನು ಮಾಡ್ತೀನಿ ಅಂತ. ಬುಧವಾರ ತನಕ ಓಕೆ, ಅಟ್ಲೀಸ್ಟು ಹೋಗಿ ಒಂದಿನನಾದರೂ ಸರ್ವೈವ್ ಆದರೆ ಚೆನ್ನಾಗಿರುತ್ತೆ. ಅವರು ಇಷ್ಟೊಂದೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಕೆಲಸದಲ್ಲಿ ಕೂಡ. ಸೊ ಒಂದು ಟ್ರೈ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಈಗ ಮಳೆಗಾಲ ಆಗಿರೋದ್ರಿಂದ ಬೆಳಗ್ಗೆ ಹೊತ್ತು ಇವಳನ್ನ ಕರ್ಕೊಂಡೋಗಿ ಅಲ್ಲಿ ಅಮ್ಮ ಮನೆಗೆ ಬಿಟ್ಟು ತಿರ್ಗಾ ನಾನು ಕೆಲಸ ಹತ್ರ ಬರೋದು ಎಲ್ಲೋ ಒಂದು ಕಡೆ ನನಗೂ ಸ್ವಲ್ಪ ಪ್ರೆಷರ್ ಅಂತ ಅನ್ನಿಸ್ತಾ ಇದೆ. ಬೆಳಗ್ಗೆನೇ ಎಲ್ಲ ಅಡುಗೆ ಎಲ್ಲ ಮಾಡಿಟ್ಬಿಡ್ಬೇಕು. ಇದ್ರಲ್ಲಿ ಬೇರೆ ಕೆಲವೊಂದು ದಿನ ಏನು ಮಾಡ್ತಾಳೆ ಮೋನಿ, ರಾತ್ರಿ ಎರಡು ಗಂಟೆಗೆಲ್ಲ ಎದ್ದು ಬೆಳಗಿನ ಜಾವ ಎಂಟು ಗಂಟೆ ತನಕನೂ ಎದ್ದೇ ಇರ್ತಾಳೆ. ಸೊ ನಿದ್ದೆ ಇರಲ್ಲ, ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಅಂತ ಸ್ವಲ್ಪ ಟೆನ್ಷನ್ ಆಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ನಾವೆಲ್ಲ ಸರ್ವೈವ್ ಆಗಬೇಕು ಅಂದರೆ ಒಬ್ಬರು ದುಡ್ಡು ಮೇಲೇ ನಾವು ಜಾಸ್ತಿ ಡಿಪೆಂಡ್ ಆಗಿಬಿಟ್ಟು ಇರೋಕ್ಕೂ ಆಗಲ್ಲ. ಸೊ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ದಿನ ಎಲ್ಲ ಅಡ್ಜಸ್ಟ್ ಆಗುತ್ತೆ ಅಂತ ಎಲ್ಲ ಕಂಪ್ಲೀಟ್ಲಿ ದೇವ್ರ ಮೇಲೇ ನಾನು ಭಾರ ಹಾಕ್ಬಿಟ್ಟಿದ್ದೀನಿ. ಏನಾಗುತ್ತೋ ನೀವು ಪ್ರಸಾದ ಕೊಟ್ಟಿರೋದ್ರಿಂದನೇ ಅಲ್ವಾ, ಸೊ ಅದೇ ಧೈರ್ಯದ ಮೇಲೆ ಹೋಗಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ.
ಹ್ಞೂ ಹೇಳಪ್ಪ, ಒಂದು ಎರಡು.
ತಂಬೈಲಿ. ಹ್ಮ್ ಹೇಳಪ್ಪ. ಒಂದು ಎರಡು ಬಾಳೆಲೆ ಎರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬಾಯಿಲೆ
ನೀನು ಅಲ್ಲಿ ಹೋಗಿ ಹೇಳು ಅಂದಿದ್ದು ನಾನು, ಇಲ್ಲಿ ಬಾ ಅಂದಿಲ್ಲ.
ಬಾರವ, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದಿರೆತ್ತು.
ಒಂದರಿಂದ ಹತ್ತು.
ಅಮ್ಮ ದೋಣಿ ದೋಣಿ ಹೇಳಪ್ಪ. ಏ ತಲೆ ತಲೆ ಹಿಂದೆ. ಹ್ಞೂ ಏ ತೀಟೆ ದೋಣಿ ದೋಣಿ ಹೇಳು ಮೊನ್ನೆ. ಹಾಂ ಹಾಂ.
ಮೇಲೆ ನೋಡು.
ಮೇಲೆ ನೋಡು ಆಕಾಶ, ಕೆಳಗೆ ನೋಡು. ಹ್ಮ್ ಹ್ಮ್. I five I five.
ಹೆಂಗೂ ಅವಳು ಈಗೆಲ್ಲ ಸ್ವಲ್ಪ ತಾತ ಅಜ್ಜಿ ಅಂತ ಈ ಎರಡು ತಾತ ಅಜ್ಜಿದಿರ್ನೂ ತುಂಬ ಹಚ್ಕೊಂಬಿಟ್ಟಿದ್ದಾಳೆ. ಅದಕ್ಕೆ ಅವರು ನನಗಿಂತ ಚೆನ್ನಾಗೇ ನೋಡ್ಕೋತಾರೆ. ಅವ್ರ ಮೇಲೆಲ್ಲ ನಂಬಿಕೆ ಇಟ್ಟು ಹೋಗೋಣ ಅಂತ ತೀರ್ಮಾನ ಮಾಡಿದ್ದೀನಿ.